ನಿನ್ನೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನೊಬ್ಬಳೇ ಅಡುಗೆ ಕೋಣೆಯಲ್ಲಿ ಬೆಳಗಿನ ತಿಂಡಿ, ಲಂಚ್ ಬಾಕ್ಸ್ ರೆಡಿ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ, ಹಾಗೆ ನನ್ನ ಮಕ್ಕಳಿಗೂ ನಿನ್ನೆ ರಜೆ ಇತ್ತು, ಇಬ್ಬರು ಕೂಡ ಅಡುಗೆ ಮನೆಗೆ ಬಂದರು. ಬೆಳಗ್ಗಿನ ತಿಂಡಿನ ಎಲ್ಲರೂ ಸೇರಿಕೊಂಡು ಖುಷಿ ಖುಷಿಯಾಗಿ ಮಾಡಿದ್ವಿ.
Good good.
ನೀವು ಮಾತ್ರ ಏನು ಮಾಡ್ತೀರಾ, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರು ಕೂಡ ಬಂದು ನಮ್ಮ ಜೊತೆ ಸೇರಿಕೊಂಡ್ರು.
Good good.
ಎಂತ ಮಾಡ್ತಾ ಇದ್ದೀರಾ ಮೂರು ಜನ ಉದ್ದ ಅಡುಗೆ ಕೋಣೆಲಿ?
ವಿಡಿಯೋಕ್ಕೆ ಪೋಸ್.
ವಿಡಿಯೋಕ್ಕೆ ಪೋಸ ಅಥವಾ ದೋಸೆ ಮಾಡಿಕೊಡು ಯೋಚನೆ ಇದ್ದ?
Pose pose.
ಪೋಸ ತಮ್ಮಗ ಸರಿ. ಅರ್ಧ ಹಣ್ಣಾಗಿರುವ ಹಲಸಿನಕಾಯಿ ಇತ್ತು, ಹಾಗಾಗಿ ಅದನ್ನು ಬೆಳಗಿನ ತಿಂಡಿಗೆ ದೋಸೆ ಮಾಡೋಣ ಅಂತ ಹೇಳಿ ದೋಸೆಗೆ ರೆಡಿ ಮಾಡ್ಕೊಂಡ್ವಿ. ನಿನ್ನೆ ನಮ್ಮ ಮನೆಯವರ ಹುಟ್ಟಿದ ಹಬ್ಬ ಕೂಡ ಇತ್ತು. ಹುಟ್ಟಿದ ಹಬ್ಬಕ್ಕೆ ನಾನೇನು ಸ್ಪೆಷಲ್ ಮಾಡಿದೆ ಎಲ್ಲವನ್ನು ಕೂಡ ನೋಡೋಣ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, ಅನುಗ್ರಹ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ usha v bhat. ಎಲ್ಲರೂ ಒಟ್ಟಾಗಿ ಸೇರಿ ತಿಂಡಿಗೆ ರೆಡಿ ಮಾಡುವಾಗ ಹಾಗೆ ಕೆಲವೊಂದು ದೃಶ್ಯಗಳನ್ನು ನಾನು ಸೆರೆ ಹಿಡಿದಿಟ್ಕೊಂಡೆ. ಯಾಕಂದರೆ ಈ ಥರ ಒಟ್ಟು ಸೇರಿ ಮಾಡುವಾಗ ಇರುವಂತಹ ಖುಷಿಯನ್ನು ನಾವು ಮುಂದೆ ಕೂಡ ನೋಡಿಕೊಂಡು ಅದನ್ನು ಅನುಭವಿಸ್ಬೋದು ಅಂತ ನನ್ನ ಅಭಿಪ್ರಾಯ. ಅಂತೂ ಇಂತೂ ಹಲಸಿನಕಾಯಿ ದೋಸೆ ಮಾಡಿಕೊಂಡು ಅದಕ್ಕೆ ಜೇನುತುಪ್ಪ ಹಾಗೆ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದಾಯಿತು. ಆಮೇಲೆ ನಾನು ನಮ್ಮ ಮನೆಯವರ ಲಂಚ್ ಬಾಕ್ಸಿಗೆ ಬೆಂಡೆಕಾಯಿ ಸಾಂಬಾರು ಹಾಗೆ ಮಾವಿನಕಾಯಿ ಗೊಜ್ಜು ರೆಡಿ ಮಾಡಿದೆ. ನಮ್ಮ ಮನೆಯವರಿಗೆ ಸ್ವಲ್ಪ ತೋಟ ಅದರಲ್ಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ, ಹಾಗಾಗಿ ನನ್ನ ಮಗ ಅವ್ರ ಬರ್ತ್ಡೇಗೆ 2 ಅಡಿಕೆ ಗಿಡ ತೊಗೊಂಡು ಬಂದು ಕೊಟ್ಟಿದ್ದಾನೆ. ಗಿಡ್ಡ ಜಾತಿ ಅಂತೆ, ಅದನ್ನು ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು ಅಂತ ಹೇಳಿ. ನಮ್ಮ ಮನೆಯವರು ಬೆಲ್ಲ ಅಥವಾ ಸಕ್ಕರೆ ಹಾಕಿದ ತಿನಿಸು ತಿನ್ನಲ್ಲ, ಹಾಗಾಗಿ ನಾನು ಅದೆರಡನ್ನು ಯೂಸ್ ಮಾಡದೆ ಒಂದು ಲಡ್ಡು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪ್ಯಾನ್ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ಸಿಹಿ ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಫ್ಲ್ಯಾಕ್ಸ್ ಸೀಡು ಹಾಗೆ ಬಿಳಿ ಎಳ್ಳು ಇಷ್ಟನ್ನು ಹಾಕಿ ಹುರ್ಕೊಳ್ಬೇಕು. ಎಲ್ಲವನ್ನು ಕೂಡ ನಾನು ಒಂದೇ ಅಳತೆಯಲ್ಲಿ ತಗೊಂಡಿದ್ದೀನಿ. ಇಷ್ಟು ಹುರಿದ್ರೆ ಸಾಕು. ಇದನ್ನು ಒಂದು ತಟ್ಟೆಗೆ ಹಾಕಿ ತೆಗೆದಿಟ್ಕೊಳ್ಬೇಕು. ಆಮೇಲೆ ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ಮಕಾನ ಅಂದರೆ ತಾವರೆ ಬೀಜ ಹಾಕ್ಕೊಂಡು ಅದನ್ನು ಕೂಡ ಹುರ್ಕೊಳ್ಬೇಕು. ಡ್ರೈ ರೋಸ್ಟ್ ಮಾಡೋದ್ರಿಂದ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಹಾಗೆ ಬಾದಾಮಿನೂ ಕೂಡ ಹುರ್ಕೊಳ್ತಾ ಇದ್ದೀನಿ. ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕು. ನುಣ್ಣಗೆ ಪುಡಿ ಮಾಡ್ಕೊಳ್ಬಾರ್ದು, ಸ್ವಲ್ಪ ತುಂಡು ಬಾಯಿಗೆ ಸಿಗುವಾಗಿದ್ದರೆ ಚೆನ್ನಾಗಿರತ್ತೆ. ಹಾಗೆ ಹುರಿದಂತಹ ಮಕ್ಕಾನ, ಸೀಡ್ಸು ಎಲ್ಲವನ್ನು ಕೂಡ ತರ್ತರಿಯಾಗಿ ಪುಡಿ ಮಾಡಿ ಒಂದೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. 1 ಗಂಟೆ ಮೊದಲೇ ನಾನು 20 ಖರ್ಜೂರ ಹಾಗೆ ಒಂದು 10 ಅಂಜೂರವನ್ನು ಸ್ವಲ್ಪ ನೀರು ಹಾಕಿ ನೆನೆಯೋದಕ್ಕಿಟ್ಟಿದ್ದೆ. ಖರ್ಜೂರವನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಅದೇ ಥರ ಅಂಜೂರ ಹಣ್ಣನ್ನು ಕೂಡ ನುಣ್ಣಗೆ ರುಬ್ಕೊಳ್ಬೇಕು. ಇವಾಗ ಎರಡನ್ನು ರುಬ್ಕೊಂಡು ಒಂದೇ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಬೇಕು. ನೆಕ್ಸ್ಟು ಒಂದು ಬಾಣಲೆ ಬಿಸಿಯಾಗೋದಕ್ಕಿಟ್ಟು ಅದಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ರುಬ್ಬಿದಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಬೇಕು. ಮಧ್ಯ ಮಧ್ಯ ಬೇಕಿದ್ದರೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾನು ಮಾಡುವ ಲಡ್ಡುಗೆ ಸಿಹಿಯ ಅಂಶ ಬರುವಂಥದ್ದೇ ಖರ್ಜೂರ ಹಾಗೆ ಅಂಜೂರದಿಂದ. ನಿಮಗೆ ಬೇಕು ಅಂತಂದರೆ ಇದರ ಜೊತೆ ಒಂದು ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಚೆನ್ನಾಗಿ ಖರ್ಜೂರ ಹಾಗೆ ಅಂಜೂರ ಬೆಂದ ನಂತರ ಅದಕ್ಕೆ ಪುಡಿ ಮಾಡಿದ ಮಖಾನ ಸೀಡ್ಸು ಹಾಗೆ ಬಾದಾಮಿ ಮಿಶ್ರಣವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಪುಡಿ ಮಾಡಿದ ಅಷ್ಟು ಮಿಶ್ರಣವನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದೇ ಸಲ ಅಷ್ಟು ಪುಡಿಯನ್ನು ಹಾಕ್ಕೊಂಡ್ರೆ ಉಂಡೆ ಕಟ್ಟುವಷ್ಟು ಹದ ಬಾರದೇ ಇದ್ದರೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗ ಅಷ್ಟು ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಬೇಕು. ಸ್ವೀಟ್ ಐಟಮ್ಗೆ ಯಾವಾಗಲೂ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೇ ಅದರ ರುಚಿ ಜಾಸ್ತಿ. ಹಾಗೆ ಸಣ್ಣಗೆ ಕಟ್ ಮಾಡಿದ ಗೋಡಂಬಿ ಚೂರುಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆದಷ್ಟು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿದರೆ ತಳ ಹಿಡಿಯೋದನ್ನು ತಪ್ಪಿಸ್ಬೋದು. ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಆಮೇಲೆ ಕೈಗೆ ಬೇಕಿದ್ದರೆ ತುಪ್ಪ ಸವರ್ಕೊಂಡು ಕೂಡ ಉಂಡೆಗಳಾಗಿ ಮಾಡ್ಕೋಬೋದು. ನಾನು ತುಪ್ಪ ಸವರ್ಕೊಳ್ತಾ ಇಲ್ಲ, ಹಾಗೇ ಉಂಡೆಗಳಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೆಡಿ ಮಾಡಿದ ಡ್ರೈ ಫ್ರೂಟ್ಸ್ ಉಂಡೆಯನ್ನು ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿನಲ್ಲಿ ಹೊರಳಾಡಿಸಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಆವಾಗ ಲಡ್ಡು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಒಣ ಕೊಬ್ಬರಿ ಚೂರುಗಳು ಡ್ರೈ ಫ್ರೂಟ್ಸ್ ಜೊತೆ ತಿನ್ನೋದಕ್ಕೆ ತುಂಬಾ ರುಚಿ ಕೊಡುತ್ತೆ. ಬೆಲ್ಲ ಹಾಕಿಲ್ಲ, ಹಾಗೆ ಸಕ್ಕರೆ ಕೂಡ ಹಾಕಿಲ್ಲ. ರುಚಿಯಾಗಿರುವಂತಹ ಡ್ರೈ ಫ್ರೂಟ್ಸ್ ಉಂಡೆ ಅಥವಾ ಲಡ್ಡು ಯಾರು ಬೇಕಿದ್ದರೂ ತಿನ್ಬೋದು. ಸ್ವೀಟ್ ಏನೋ ಮಾಡಿ ಆಯಿತು. ಹಾಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಖಾರ ಇದ್ದರೂ ಚೆನ್ನಾಗಿರತ್ತೆ ಅಲ್ವಾ ಅಂತ ಹೇಳ್ಕೊಂಡು ಮಖಾನ ಖಾರ ಮಾಡೋಣ ಅಂತ ಹೊರಟಿದ್ದೀನಿ. ಬಾಣಲೆ ಬಿಸಿಯಾಗೋದಕ್ಕಿಟ್ಟು ಅದಕ್ಕೆ ಮಖಾನ ಸೇರಿಸಿ ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ಬೇಕು. ಮಖಾನ ಹುರಿದ ನಂತರ ಅದಕ್ಕೆ ಬೆಣ್ಣೆ ಸೇರಿಸ್ಕೊಳ್ಬೇಕು. ಬೆಣ್ಣೆ ಸೇರಿಸಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕಸೂರಿ ಮೇಥಿ, ಉಪ್ಪು, ಚಾಟ್ ಮಸಾಲ, ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಪಿಜ್ಜಾ ಸೀಸ್ನಿಂಗ್ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಹುರಿದಿರುವ ಮಖಾನಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲ ಸೇರಿಸಿದಾಗ ಆದಷ್ಟು ಸಣ್ಣ ಉರಿಯಲ್ಲಿರಲಿ, ಯಾಕಂತಂದರೆ ಮಸಾಲೆಗಳು ಬೇಗನೆ ಸೀದು ಹೋಗುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಮಸಾಲ ಎಲ್ಲ ಮಖಾನದ ಜೊತೆ ಹೊಂದ್ಕೊಳ್ಳುತ್ತೆ. ನೋಡಿ, ರುಚಿ ರುಚಿಯಾಗಿರುವಂತಹ ಕಸೂರಿ ಮೇಥಿ ಹಾಕಿ ಮಾಡಿರುವಂತಹ ಮಖಾನ ಖಾರ ರೆಡಿಯಾಗಿದೆ. ಹಾಗೆ ಒಂದು cake ರೆಡಿ ಮಾಡ್ತಾ ಇದ್ದೀನಿ. 2-3 ಥರದ ಹಣ್ಣುಗಳನ್ನು ಉಪಯೋಗಿಸಿ ನಾನು cake ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ದ್ರಾಕ್ಷಿನ ಕಟ್ ಮಾಡಿ ಹಾರ್ಟ್ ಶೇಪ್ ಮಾಡಿಕೊಂಡು ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಬೂಜ ಹಣ್ಣನ್ನು ಕೂಡ ಹಾಗೆ ಬೇರೆ ಬೇರೆ ಶೇಪಲ್ಲಿ ಕಟ್ ಮಾಡಿ ಜೋಡಿಸ್ಕೊಳ್ತೀನಿ. ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನಾನು ರೆಡಿ ಮಾಡಿರುವಂತಹ fruit cake. ಹಾಗೆ ತಿನ್ನೋದಕ್ಕೂ ರುಚಿ ಇರುತ್ತೆ.
Fruit cake, dry fruits laddu, no sugar, no jaggery, makhana khara, birthday special.
ಸುಂದರವಾದ ಹೆಲ್ದಿಯಾಗಿರುವ cake ಹಾಗೆ ಲಡ್ಡು, ಖಾರ ಎಲ್ಲ ಕೂಡ ರೆಡಿಯಾಗಿದೆ. ಇನ್ನೇನು ಮಾಡಬೇಕು? birthday ಯಾರ್ದು ಅವ್ರ ಕೈಯಲ್ಲಿ ಕೇಕನ್ನು ಕಟ್ ಮಾಡಿಸ್ಬೇಕು.
Happy birthday to you. Happy birthday to you. Happy birthday, happy birthday, happy birthday to you. Happy birthday, Appa.
ಸರಳವಾಗಿ ಮನೆಯಲ್ಲೇ ನಮ್ಮ ಮನೆಯವರ ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ನಮ್ಮ ಮನೆಯವರಿಗೆ ರಾತ್ರಿ ಊಟಕ್ಕೆ ಜೋಳದ ರೊಟ್ಟಿ ಹಾಗೆ ಮಕ್ಕಳಿಗೋಸ್ಕರ ಪಿಜ್ಜಾನ ತರಿಸಿದ್ವಿ. ಅಂತೂ ಸಿಂಪಲಾಗಿ ನಿನ್ನೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರ ಹುಟ್ಟಿದ ಹಬ್ಬನ ಹೇಗೆ ಆಚರಿಸಿದೆ ಅಂತ ತೋರಿಸಿದ್ದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮಾಡಿ. ಹಾಗೆ ನಾವು ತರಿಸಿದ ಪಿಜ್ಜಾ ಯಾವುದು ಅದನ್ನು ಕೂಡ ನೋಡ್ಕೊಂಡು ಬನ್ನಿ.
ವಾ, ದೊಡ್ಡ ಪಿಜ್ಜಾ.
1, 2, 3, 4, 5, 6.
ಎಂತ ಇದು ಕಾಂಬೋವಾ?
ಇದು mushroom.
6 in 1 veg pizza.
6 in 1 veg pizza.
Okay, ಸರಿ, ತಿಂಬ.